ಯಶೋಧ ಕಳಸಪ್ಪ, ಬೆಳಗೋಡ್ಕುಡಿಗೆ, ಶೃಂಗೇರಿ ತಾಲೂಕು. ಈಗ ಸಂವಿಧಾನ ಅಲ್ಲಿಂದ ತೋರೋದು ಇಷ್ಟು ದಿನ ಒಂದು 17-20 ವರ್ಷದಿಂದ ಕಾಡಲ್ಲೇ ಬದುಕಿ ಒಂದು ಜನರಿಗಾಗಿ ಹೋರಾಟ ಮಾಡಿದ್ದಾರೆ. ಅದಕ್ಕೆ ಅದನ್ನು ಖುಷಿ ಪಡ್ಬೇಕು. ಯಾಕೆಂತ ಹೇಳಿದ್ರೆ ಅವ್ರು ಮಾಡಿದ್ದು ಖಂಡಿತವಾಗ್ಲೂ ಮಾಡಿದ್ದಾರೆ, ಅದನ್ನ ಖುಷಿ ಪಡ್ಬೇಕು. ಈಗ ಅದನ್ನ ಬಿಟ್ಟು ಈಗ ನಾವು ಹೋರಾಟ ಈ ತರದ ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಂಡು ಏನು ಮುಖ್ಯವಾಹಿನಿಗೆ ಬರ್ತಿದಾರ, ಅದು ಕೂಡ ಸ್ವಾಗತನೇ ಅನಿಸ್ತಿದೆ ನನಗೆ. ಖುಷಿನೂ ಕೂಡ ಆಗ್ತಾ ಇದೆ. 2000ನೇ ಇಸ್ವಿಯಲ್ಲಿ ನಾನು ಹೋರಾಟಕ್ಕೆ ಧುಮುಕಿದ್ದು ಅಂತಂದ್ರೆ ಮೀಸಲರಣ್ಯ ಮತ್ತೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ, ಡೀಮ್ ಫಾರೆಸ್ಟು, ಹುಲಿ ಜೂನು ಈ ತರದೆಲ್ಲ ಯೋಜನೆಗಳು ಬಂದು ಕಳಸ ಭಾಗದಲ್ಲಿ ಮತ್ತೆ ಎಲ್ಲ ಕಡೆಯಲ್ಲೂ ಕೂಡ ಜನರನ್ನು ಒಕ್ಲೇಡಿಸ್ತಾ ಇದ್ರು. ಅವಾಗ ನಾವು ಇದ್ರ ಜನ ಒಕ್ಲೆ ಇದ್ದು ಹೋಗುದಿಲ್ಲ, ಇಲ್ಲೇ ಇರ್ತೇವೆ. ಮತ್ತೆ ಮೂಲಭೂತ ಸೌಲಭ್ಯ ಕೂಡ ಸಿಗ್ತಿರ್ಲಿಲ್ಲ, ಹಳ್ಳಿಗಳಲ್ಲಿ ತುಂಬಾ ಕೆಟ್ಟದಾಗಿತ್ತು. ಅದನ್ನೆಲ್ಲ ವಿರೋಧಿಸಿ ನಾವು ಹೋರಾಟ, ಸಂವಿಧಾನಬದ್ಧವಾದ ಹೋರಾಟ ಮಾಡ್ತಾ ಇದ್ವಿ. ಅದರ ಮಧ್ಯದಲ್ಲೇ ನಮಗೆ ಮೀಟಿಂಗ್ ಇದೆ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಬಗ್ಗೆ ಮೀಟಿಂಗ್ ಇದೆ ಈದುವಲ್ಲಿ ಅಂತ ಹೇಳ್ಕೊಂಡು ಕರೆದಿದ್ದಾರೆ ಒಬ್ರು ಸ್ನೇಹಿತರು. ನಾನು ಮೀಟಿಂಗ್ ಆಗಿ ಈದುಗೆ ಹೋಗಿದ್ದೀನಿ. ಮೀಟಿಂಗ್ ಮುಗಿಸಿ ಬರ್ಬೇಕಾದ್ರೆ ರಾತ್ರಿ ಆಯ್ತು, ಬರಕ್ ಆಗಿಲ್ಲ ಅಂದೆ ಅಲ್ಲಿ ಉಳ್ಕೊಂಡೆ. ಬೆಳಿಗ್ಗೆ ಹೋಗೋದು ಅಂತ ಹೇಳ್ಕೊಂಡು ಉಳ್ಕೊಂಡಿದ್ದು. ಆದ್ರೆ ಅದೇ ರಾತ್ರಿ ಎನ್ಕೌಂಟರ್ ನಡೆದಿದೆ ಈದುವಲ್ಲಿ. ಎನ್ಕೌಂಟರ್ ನಡೆದು 2 ಜನ ಸತ್ತೋಗಿದ್ದಾರೆ. ನನಗೂ ಕೂಡ ಪೆಟ್ಟಾಗಿದೆ. ಅದು ಮರೆಲಾರ್ದದೇ ಘಟನೆನೇ ಕೂಡ ಹೌದು ಅಂತ ಹೇಳ್ತೀನಿ ನಾನು. ಅದು ಭರವಸೆ ನಾನು ಇಟ್ಕೊಂಡಿದ್ದೀನಿ, ಅದು ತುಂಬಾ ಭರವಸೆ ಇಟ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಸರ್ಕಾರ ಕೊಡುವ ಆಹ್ವಾನನ ಒಂದು, ಅವರು ಮಾಡದೆ ಒಂದು. ಹಂಗಾಗಿ ನಂಗೆ ತುಂಬಾ ಭರವಸೆ ಇಲ್ಲ ಮಾಡ್ತಾರೆ ಅಂತ ಹೇಳಿ. ಈಗ ನನ್ನ ತಂಗಿ ಜೈಲಿಗೆ ಹೋಗಿ 8 ವರ್ಷ ಆಗಿದೆ, ಅವಳು ಕೂಡ ಶರಣಾಗಿದೆ. ನನ್ನ ತಂಗಿ ಮಗು ಒಂದಿದೆ, ತಂಗಿ ಕೇಸನ್ನು ಇನ್ನೂ ಕೂಡ ಮುಗಿಸಿಲ್ಲ. ಇನ್ನು ಅಕ್ಕನ ಮಗಳು ಒಬ್ಳಿದ್ದಾಳೆ, ಅವಳು ಜೈಲಲ್ಲಿದ್ದಾಳೆ. ಅಕ್ಕನ ಮಗಳು ಕೂಡ ನಕ್ಸಲೇಟ್, ಅವಳು ಶರಣಾಗಿದ್ದಾಳೆ, ಅರೆಸ್ಟ್ ಆಗಿದ್ದು. ಅವಳು ದಾರಿ 2 ವರ್ಷ ಆಯ್ತು. ನನ್ನ ತಂಗಿಗೆ ಪೆಟ್ಟಾಗಿ, ಅವಳು ಜೈಲಲ್ಲಿದ್ದಾಳೆ. ಆದ್ರೂ ಕೂಡ ಅವಳನ್ನ ಇನ್ನೂ ಕೇಸ್ ಮುಗಿಸಿಲ್ಲ. ಅದರಿಂದ ನಂಗೆ ಭರವಸೆ ಇಲ್ಲ. ನಾವೀಗ 2 ವರ್ಷದಿಂದ ಕೂಡ ಬೇಗ ಮುಗಿಸಿ, ಮಗುಗಾಗಾರ ಮುಗಿಸಿ ಕೇಸ್ ಅಂತ ಹೇಳ್ಕೊಂಡು ಹೇಳ್ತಿದ್ವಿ, ಆದ್ರೂ ಮುಗಿಸಿಲ್ಲ. ಆದ್ರೂ ಅಷ್ಟು ಭರವಸೆ ನನಗಿಲ್ಲ ಅಂತಾನೆ ಹೇಳ್ತೀನಿ ನಾನೀಗ. ಅವರು ಮುಖ್ಯವಾಹಿನಿಗೆ ಬರೋದು ಖುಷಿನೇ. ಅವ್ರಿಗೆ ಸಪೋರ್ಟ್ ಅಂದ್ರೆ ಅದೇ ಕಾನೂನು ಬದ್ಧವಾದ ಹೋರಾಟ ಮಾಡೋಣ, ಆದ್ರೆ ನಿಮ್ಗೆ ಏನು ಕೇಸುಗಳಿದಾವ, ಕಾನೂನುಬದ್ಧ ಕೇಸುಗಳು ಏನು ಹಾಕಿದಾರ ಅದನ್ನ ಮುಗಿಸ್ಕೊಂಡ್ ಬನ್ನಿ, ಬಂದು ಎಲ್ರು ಒಟ್ಟು ಸೇರಿ ಸಂವಿಧಾನಬದ್ಧವಾದ ಹೋರಾಟ ಮಾಡೋಣ ಅಂತಾನೆ ನಾನು ಹೇಳ್ತೀನಿ. ಆದ್ರೆ ಮಾಡದೇ ಇದ್ರೆ ನಮಗೆ ಬದುಕಿಲ್ಲ.
ಏನ್ ಬೇಡಿಕೆಗಳು ಇಟ್ಟಿದ್ದಾರೆ? ಏನ್ ಬೇಡಿಕೆಗಳು ಇಟ್ಟಿದ್ದಾರೆ ಇವಾಗ?
ಅವ್ರ ಬೇಡಿಕೆಗಳು ಏನು ಹೇಳಿದ್ದಾರೆ ನನ್ಗಳು ಇಷ್ಟ ತನಕ ಮಾತಾಡಕ್ ಸಿಕ್ಕಿಲ್ಲ ನನಗೆ. ನಾನು ಅವ್ನ ಕಾಂಟ್ಯಾಕ್ಟ್ ಆಗಿಲ್ಲ, ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಂಗೆ ಆ ಬೇಡಿಕೆಗಳನ್ನ ಕೊಟ್ಟಿಲ್ಲ. ಆ ನಂತರದಲ್ಲಿ ನಾನು ಬೇಡಿಕೆಗಳನ್ನ ಹೇಳ್ತೀನಿ.
ಈಗ ಇಷ್ಟು ದಿನ ಭೂಗತರಾಗಿ ಈಗ ಸರೆಂಡರ್ ಆಗ್ತಿದ್ದಾರೆ. ಅದೇ ವಿಕ್ರಂ ಗೌಡ ಎನ್ಕೌಂಟರ್ ಆಗಿದ್ ಭಯಕ್ಕೆ ಆಗ್ತಿದ್ದಾರೆ, ನಮಗೂ ಹಿಂಗಾಗುತ್ತೆ ಅಂತ ಕೆಲವ್ರು ಹೇಳ್ತಿದ್ದಾರೆ.
ಒಂದು ಇದು ಹಬ್ಬಿಸಿದ್ದಾರೆ, ಒಂದು ವದಂತಿ ಹಬ್ಬಿಸಿದ್ದಾರೆ.
ಅದು ಸುಳ್ಳು, ಅದು ಸುಳ್ಳು. ಅಂದ್ರೆ ಏನು ವದಂತಿ, ಅದು ಕೂಡ ಅದು ಸುಳ್ಳು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೇಗೆ ಬದುಕ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂಡ ಇದೆ, ಅವ್ರಿಗೆ ಗೊತ್ತಿದೆ. ಮತ್ತೆ ಜನರು ಸಹಕಾರ ಇಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು. ಯಾಕೆಂದ್ರೆ ಜನರ ಸಹಕಾರನು ಕೊಡ್ತಾರೆ, ಜನರ ಸಹಕಾರ ಕೊಡೋಕೆ ಇದು ವ್ಯವಸ್ಥೆ ಬಿಡುವುದಿಲ್ಲ. ಅದು ಸಹಕಾರನ ಮಾಡ್ತಾರೆ, ಅವ್ರು ಬದುಕಲ್ಲಿ ಗೊತ್ತೂ ಇದೆ. ಅದು ಹೆದರಿಕೆಯಿಂದ ಬೆದರಿಕೆಯಿಂದ ಬಂದಿದ್ದಲ್ಲ, ಸಂವಿಧಾನಬದ್ಧವಾದ ಹೋರಾಟ ಮಾಡ್ಬೇಕು ನಾವು ಅಂತಾನೆ ಅವರು ಹೊರಗಡೆ ಬಂದಿದ್ದಾರೆ ಅಂತ ನನ್ನ ಅನಿಸಿಕೆ.